ನನ್ನ ಹೆಸರು ಎ.ಕೆ. ಹುಲಗಪ್ಪ, ಮಾದಿಗ ದಂಡೋರ, ಕರ್ನಾಟಕ ರಾಜ್ಯದ ಹಿರಿಯ ಉಪಾಧ್ಯಕ್ಷರಾಗಿ ಸೇವೆಯನ್ನು ಮಾಡ್ತಾ ಇದ್ದೇನೆ. ದಂಡೋರದಲ್ಲಿ ಸಕ್ರಿಯವಾಗಿ ಸತತವಾಗಿ 30 ವರ್ಷಗಳ ಕಾಲ ದುಡಿತಾ ಇದ್ದೀವಿ. ಒಳ ಮೀಸಲಾತಿ ಹೋರಾಟದ ಪರವಾಗಿ ಮಂದಕೃಷ್ಣ ಅಣ್ಣ ಅವರ ನೇತೃತ್ವದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಧೀಮಂತ ಮಾದಿಗರ ಹೆಮ್ಮೆಯ ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥ ಮಂದಕೃಷ್ಣ ಮಾದಿಗ ಅಣ್ಣವರು ಮಾದಿಗರ ಪರವಾಗಿ ಧ್ವನಿ ಎತ್ತಿ ಸತತವಾಗಿ ಒಳ ಮೀಸಲಾತಿ ಪರವಾಗಿ ಯಾವುದೇ ಅಡೆತಡೆಗಳು ಬಂದರು, ದೊಡ್ಡ ದೊಡ್ಡ ಅಲೆಗಳು ನುಗ್ಗಿದರು, ಮೇಲೆ ಬಿದ್ದರೂ ಕೂಡ ಲೆಕ್ಕಿಸದೆ ಮುನ್ನುಗ್ಗುತ್ತಾ ಬಿಜೆಪಿ ಸರ್ಕಾರದ ಪ್ರಧಾನಮಂತ್ರಿಯಾದಂಥ ನರೇಂದ್ರ ಮೋದಿ ಜೊತೆಗೂಡಿ ಅವರನ್ನು ಮನವೊಲಿಸಿ ಕೇಂದ್ರ ಸರ್ಕಾರದಿಂದ ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನು ಕೊಡಿಸಿದಂಥ ಧೀಮಂತ ನಾಯಕ ಮಂದಕೃಷ್ಣ ಅಣ್ಣವರು, ಮಾದಿಗಣ್ಣವರು. ಇಂಥ ಒಂದು ವ್ಯಕ್ತಿ ಹುಟ್ಟಬೇಕಾದ್ರೆ ನಮ್ಮ ಮಾದಿಗ ಸಮಾಜವು ಪುಣ್ಯ ಮಾಡಿರ್ತಕ್ಕಂಥ ಹೇಳುತ್ತಾ, ಮುಂದಿನ ಹೋರಾಟದ ರೂಪುರೇಷವಾಗಿ ಈ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡಿದೆ. ಅದರ ಅನುಗುಣವಾಗಿ ಆಯಾ ರಾಜ್ಯದ ಸಿಎಂಗಳು ಒಳ ಮೀಸಲಾತಿ ಜಾರಿ ಮಾಡಬೇಕಂತೇಳಿ ಸರ್ವೋಚ್ಚ ನ್ಯಾಯಾಲಯವು ಅಂಕಿಅಂಶಗಳ ಪ್ರಕಾರ ಒಳ ಮೀಸಲಾತಿ ಜಾರಿ ಮಾಡಬೇಕಂತೇಳಿ ಆದೇಶವನ್ನು ಕೊಟ್ಟಿರ್ತದೆ. ಆ ಒಂದು ನಿಟ್ಟಿನಲ್ಲಿ ಇದೇ ತಿಂಗಳು 7ನೇ ತಾರೀಕು ಹೈದರಾಬಾದ್ನಲ್ಲಿ 1 ಲಕ್ಷದ ತಮಟೆ ಜೊತೆಗೆ 1000 ಧ್ವನಿಗೂಡಿ ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡಿರ್ತೇವೆ. ದಯಮಾಡಿ ನಾಡಿನ ಎಲ್ಲ ರಾಜ್ಯದ, ಕರ್ನಾಟಕ ರಾಜ್ಯದ ಮಾದಿಗ ಸಮುದಾಯವು ಈ ಹೋರಾಟಕ್ಕೆ ಭಾಗಿಯಾಗಿ ಹೆಚ್ಚಿನ ಮಟ್ಟದಲ್ಲಿ ಮಂದಕೃಷ್ಣನಿಗೆ ಸಾಥ್ ಕೊಡುತ್ತಾ ಈ ತಮಟೆಗಳ ಜೊತೆಗೆ 1000 ಧ್ವನಿಗಳನ್ನು ಧ್ವನಿಗೂಡಿಸಿ ಈ ಹೋರಾಟಕ್ಕೆ ನಾಂದಿ ಹಾಡಬೇಕಂತೇಳಿ ಕರ್ನಾಟಕ ರಾಜ್ಯದ ಜನತೆಯಲ್ಲಿ, ಮಾದಿಗ ಸಮಾಜದ ಬಂಧುಗಳಲ್ಲಿ ಮನವಿ ಮಾಡಿಕೊಂಡು ಮುಂದಿನ ಹೋರಾಟಕ್ಕೆ ಹಲೋ ಮಾದಿಗ ಚಲೋ ಹೈದರಾಬಾದ್ ಹೋರಾಟಕ್ಕೆ ಅಣಿಯಾಗಬೇಕಂತೇಳಿ ತಮ್ಮ ಮಾದಿಗ ಸಮಾಜದಲ್ಲಿ ಮನವಿ ಮಾಡುತ್ತಾ, ಹಾಗೇನೆ ಇಂಥ ಹೋರಾಟಗಾರರನ್ನು ಗುರುತಿಸಿ ಕೇಂದ್ರ ಸರ್ಕಾರವು ಕೂಡ ಮಂದಕೃಷ್ಣ ಮಾದಿಗಣ್ಣವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡುತ್ತಾರೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ತುಂಬ ಮಾದಿಗ ಸಮಾಜವು ಕೂಡ ಚಿರಋಣಿಯಾಗಿರ್ತೇವೆ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತಾ, ಮುಂದಿನ ಹೋರಾಟಕ್ಕೆ 7ನೇ ತಾರೀಕು ಎಲ್ಲರೂ ಸಹಕಾರ ನೀಡಿ ಈ ಹೋರಾಟವನ್ನು ಯಶಸ್ವಿ ಮಾಡಬೇಕಂತೇಳಿ ಮನವಿ ಮಾಡುತ್ತಾ, ಮಾದಿಗ ಸಮಾಜದಲ್ಲಿ, ಬುದ್ಧಿಜೀವಿಗಳಲ್ಲಿ, ಹೋರಾಟಗಾರರಲ್ಲಿ ಮತ್ತು ವಕೀಲರಲ್ಲಿ ಮನವಿ ಮಾಡುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಮಾದಿಗ, ಜೈ ಜೈ ಮಾದಿಗ.
ಇದು Surya news Kannada.